Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. Financial freedom, ಇದರ ಹಿಂದಿನ ವಿಡಿಯೋದಲ್ಲಿ ಈ ಬಗ್ಗೆ ನಾನು ಮಾತನಾಡಿದ್ದೆ. ಫೈನಾನ್ಷಿಯಲ್ ಫ್ರೀಡಮ್ ಅಂದ್ರೆ ಏನಪ್ಪಾ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ಸಾಮಾನ್ಯವಾಗಿ ಬರೀ ನಮ್ಮ ಹತ್ರ ದುಡ್ಡು ಇದ್ರೆ ನಾವು ಫೈನಾನ್ಷಿಯಲ್ ಫ್ರೀಡಮ್ ಪಡೆದಂಗಲ್ಲ. ನಮ್ಮ ಹತ್ರ ಸಾಕಷ್ಟು ಪ್ರಮಾಣದಲ್ಲಿ ಹಣ ಇರಬೇಕು, ನಮಗ ಆರೋಗ್ಯ ಚೆನ್ನಾಗಿರ್ಬೇಕು, ಜೊತೆಗೆ ನಮಗ ಸಮಯ ಇರಬೇಕು, ಇವು ಮೂರೂ ಇರಬೇಕು. ಜೊತೆಗೆ ಸಾಮಾಜಿಕ ಮತ್ತು ಮಾನಸಿಕವಾಗಿ ನಾವು ಚೆನ್ನಾಗಿರ್ಬೇಕು. ಅಂದ್ರ ಜನರ ಜೊತೆ ನಾವು ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿರ್ಬೇಕು. ಈ ಎಲ್ಲಾ ಸೇರಿದಾಗ ಎಲ್ಲಾ ಸೇರಿದಾಗ ಇದಕ್ಕೆ ಏನಪ್ಪಾ ಅಂದ್ರ ಫೈನಾನ್ಷಿಯಲ್ ಫ್ರೀಡಮ್ ಅಂತಾರ. ಈ ಫೈನಾನ್ಷಿಯಲ್ ಫ್ರೀಡಮ್ ಎಲ್ಲರಿಗೂ ಸಿಗಂಗಿಲ್ಲ. ನನಗನ್ಸೋ ಮಟ್ಟಿಗೆ ಈ ಪ್ರಪಂಚದೊಳಗ ನೂರಕ್ಕೆ ಒಂದ್ ಐದು ಮಂದಿಗೆ ಸಿಕ್ಕರೆ ಪುಣ್ಯ. ಆದ್ರೆ ನಮ್ಮ ಈ ಡಿ ಎಕ್ಸ್ ಎನ್ ಕಂಪನಿಗೆ ಏನಾದ್ರೂ ಯಾರಾದ್ರೂ ಬಂದ್ರೆ, ಅಂದ್ರೆ ಈ ಕಂಪನಿಯ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟುಕೊಂಡು ಈ ಕಂಪನಿಯ ಕೆಲಸವನ್ನು ನೋಡಿ, ಈ ಕಂಪನಿಯ ಉತ್ಪಾದನೆಗಳನ್ನು ನೋಡಿ, ಈ ಕಂಪನಿಯ ವಿಶ್ವಾಸವನ್ನ ಅರ್ಥ ಮಾಡಿಕೊಂಡು, ಈ ಕಂಪನಿಯ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡಿಕೊಂಡು, ಪ್ರಾಡಕ್ಟ್ಗಳು ಬಹಳ ವಿಶ್ವಾಸಕದಾವ ಅನ್ನುವಂತಹದ್ದನ್ನ ತಾವು ತಿಳ್ಕೊಂಡು ಅರ್ಥಕೊಂಡು ಯಾರು ಈ ನಮ್ಮ ಡಿ ಎಕ್ಸ್ ಎನ್ ಕಂಪನಿಗೆ ನಾವು ಫೈನಾನ್ಷಿಯಲ್ ಫ್ರೀಡಮ್ ಪರಿ ಪಡಿಬೇಕು ಅಂತ ಬರ್ತಾರ, ಅವರಿಗೆ ಮುಕ್ತವಾದಂತಹ ಒಂದು ಅವಕಾಶ ಐತಿ. ನೋಡ್ರಿ, ದುಡುಕಿ ಮಾಡ್ಬೇಕು, ನಾನು ಕಷ್ಟ ಪಡ್ಬೇಕು, ಪ್ರಯತ್ನ ಪಡ್ಬೇಕು, ಜೀವನದೊಳಗ ಒಳ್ಳೆ ಸಾಧನೆ ಮಾಡ್ಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಹ್ಮ್ ಹೆಂಡತಿಗೆ ಮೈತುಂಬ ಬಂಗಾರ ಹಾಕ್ಬೇಕು, ಸಮಾಜದೊಳಗ ಒಳ್ಳೆ ಗೌರವದಿಂದ ಬದುಕ್ಬೇಕು, ಒಂದು ಒಳ್ಳೆ ಮನಿ ಕಟ್ಟಿಸ್ಬೇಕು, ಆ ಒಂದು ಸುಂದರವಾದಂತಹ ಅದ್ಭುತವಾದಂತಹ ಒಂದು ಕಾರ್ ಖರೀದಿ ಮಾಡ್ಬೇಕು, ನಮ್ಮ ಜೀವನವನ್ನು ಸುಂದರವಾಗಿ ನಡೆಸ್ಕೊಂಡು ಹೋಗ್ಬೇಕು, ಯಾವ ಕೊರತೆನೂ ಇರ್ಲಾರ್ದಂಗ ನಾವು ಜೀವನವನ್ನು ಸಾಗಿಸ್ಬೇಕಪ್ಪ ಅಂತಂದ್ರ ನಾವು ಡಿ ಎಕ್ಸ್ ಎನ್ ಕಂಪನಿಯಿಂದ ಸಾಧಿಸ್ಲಿಕ್ಕೆ ಸಾಧ್ಯದ. ಯಾಕಂದ್ರ ಇದರಿಂದ ಈಗಾಗಲೇ ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ಪಡೆದಂತ ಸುಮಾರು ಲಕ್ಷಾಂತರ ಜನ ಅದಾರ ಜಗತ್ತಿನಾದ್ಯಂತ.
ಏನ್ರಿ, ಜಗತ್ತಿನೊಳಗ ಏಳ್ನೂರು ಕೋಟಿ ಜನ ಅದಾರ ಅಂತ ತಿಳ್ಕೊಳ್ಳೋಣ ನಾವು ಸರಾಸರಿ. ಈಗಾಗಲೇ ಸೇವನೆ ಮಾಡ್ತಾ ಇದ್ದಾರೆ ಈ ನಮ್ಮ ಪ್ರಾಡಕ್ಟ್ಗಳನ್ನ. ಸುಮಾರು ಎರಡು ಕೋಟಿಯಿಂದ ಮೂರು ಕೋಟಿ ತನಕ ಜನ ಈ ನಮ್ಮ ಪ್ರಾಡಕ್ಟ್ಗಳ ಸೇವನೆ ಮಾಡ್ತಾ ಇದ್ದಾರೆ. ಇದರ ಸಂಖ್ಯೆ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಈಗ ಹಿಂಗ ಇದು ಬೆಳೀತಪ್ಪ ಅಂತಂದ್ರ, ಹಿಂಗ ಬೆಳೀತಪ್ಪ ಅಂದ್ರೆ ಇದರ ಒಂದು ಲಾಭವನ್ನು ತಗೊಳ್ಳಿಕ್ ಸಾಧ್ಯದ. ಈ ಕಂಪನಿ ಒಳಗ ಯಾರು ನಾವು ದುಡಿಬೇಕು, ಕಷ್ಟ ಪಡ್ಬೇಕು, ಜೀವನದೊಳಗ ಒಳ್ಳೆ ಸಾಧನೆ ಮಾಡ್ಬೇಕು, ಏನಾದ್ರೂ ಸಾಧಿಸ್ಬೇಕು ಅಂತ ಇಚ್ಛಾ ಇದ್ದವ್ರಿದ್ರ ಒಳ್ಳೆ ಅವಕಾಶಗಳದಾವ ಇದ್ರಾಗ. ಈಗ ನೀವು ಒಂದು ನೌಕರಿ ಮಾಡ್ತಿದ್ರಪ್ಪ ಅಂದ್ರ ಅಲ್ಲಿ ನಿಮಗ ತಿಂಗಳಿಗೆ ನಲವತ್ತು ಸಾವಿರ ಕೊಡ್ಬೋದು, ಐವತ್ತು ಕೊಡ್ಬೋದು, ಲಕ್ಷ ಕೊಡ್ಬೋದು, ಬಾಳ ಅಂದ್ರೆ ಎರಡು ಲಕ್ಷ ರೂಪಾಯಿ ಕೊಡ್ಬೋದು. ಈ ಡಿ ಎಕ್ಸ್ ಎನ್ ಕಂಪನಿ ಒಳಗ ನೀವು ಚಂದಂಗ ಇದನ್ನ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋದ್ರಿ ಅಂತಂದ್ರ ಈ ಕಂಪನಿ ಒಳಗ ತಿಂಗಳಿಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ತಗೊಳ್ಳೋರು ಅದಾರ. ನಾನೇನ್ ಸುಮ್ಮನೆ ಕತ್ತಿ ಕಟ್ಟಿ ಹೇಳ್ತಾ ಇಲ್ಲ, ಆಕ್ಚುಲ್ ಪ್ರೆಸೆಂಟ್ ತಗೊಳ್ಳುವವ್ರು ಅದಾರ. ಬಟ್ ನಮಗ ಅಷ್ಟು ತಗೊಳ್ಳಿಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಾವು ಅಷ್ಟು ಕೆಲಸ ಮಾಡ್ತಾ ಇಲ್ಲ. ನೀವ್ ಹೆಂಗ್ ಕೆಲಸ ಮಾಡ್ತೀರಿ ಹೆಂಗ ದುಡ್ಕೊಂಡೆ ಪಡ್ಕೊಂಡೆ. ನಮ್ಮ ಕಂಪನಿ ಒಳಗ ನಾನು ದುಡಿತೀನಿ, ನಾನು ಕಷ್ಟ ಪಡ್ತೀನಿ, ನಾನು ಹೋರಾಟ ಮಾಡ್ತೀನಿ, ನಾನು ಶ್ರಮ ವಹಿಸ್ತೀನಿ, ಆ ಏನಾದ್ರೂ ಸಾಧಿಸ್ತೀನಿ ಅಂತ ಅನ್ನುವರಿಗೆ ಒಳ್ ಒಳ್ಳೆ ಅವಕಾಶಗಳದಾವ. ಬಹಳ ಒಳ್ಳೆ ಅವಕಾಶ ಅದಾವು ಮತ್ತು ಅತ್ಯಂತ ಪರಿಶುದ್ಧವಾದಂತ ಇದು ಕಂಪನಿ ಇದು. ಇದ್ರ ಹಿಂದಿನ ವಿಡಿಯೋದೊಳಗ ಹೇಳಿದ್ನಲ್ಲ ನಾನು, ಫೈನಾನ್ಷಿಯಲ್ ಫ್ರೀಡಮ್ ಅಂದ್ರೆ ಬರೇ ನಮ್ಮ ಹತ್ರ ದುಡ್ಡಿದ್ರೆ ಫೈನಾನ್ಷಿಯಲ್ ಫ್ರೀಡಮ್ ಅಂತ ಅಲ್ಲ. ಆ ಫೈನಾನ್ಷಿಯಲ್ ಫ್ರೀಡಮ್ ಅಷ್ಟು ಸುಲಭವಾಗಿ ಎಲ್ಲರಿಗೆ ಸಿಗುದಿಲ್ಲ ಅನ್ನಕ್ಕ ಒಬ್ಬ ವ್ಯಕ್ತಿಯ ಉದಾಹರಣೆಯನ್ನ ಕೊಡ್ತೀನಿ ನಾನು. ಒಬ್ಬ ಮಹಾನ್ ವ್ಯಕ್ತಿ, ಆ ಅವರ ಒಬ್ಬ ವ್ಯಕ್ತಿಯ ಉದಾಹರಣೆಯನ್ನು ಕೊಟ್ಟು ನನ್ನ ಈ ವಿಡಿಯೋವನ್ನು ನಾನು ಮುಗಿಸ್ತೀನಿ. ಅವ್ರ ಹೆಸರು ರಾಕೇಶ್ ಜುಂಜುನ್ವಾಲಾ ಅಂತ ತಿಳ್ಕೊಂಡು, ರಾಕೇಶ್ ಜುಂಜುನ್ವಾಲಾ. ಅವರ ತಂದೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ರು. ಇವರು ಬಹಳ ಇಂಟೆಲಿಜೆಂಟ್ ಇದ್ರು. ಇವ್ರು ಹುಟ್ಟಿದ್ದು ಜುಲೈ ಐದನೇ ತಾರೀಕು ಹತ್ತೊಂಬತ್ ನೂರ ಅರವತ್ತನೇ ಇಸ್ವಿ. ಇವರು ತೀರ್ಕೊಂಡಿದ್ದು ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು. ಅವರು ಶೇರ್ ಮಾರ್ಕೆಟ್ನೊಳಗ ಭಾರಿ ಅಂದ್ರೆ ಭಾರಿ ಎಕ್ಸ್ಪರ್ಟ್ ಇದ್ರು. ಶೇರ್ ಮಾರ್ಕೆಟ್ ಕಿಂಗ್ ಅಂತಿದ್ರು ಅವ್ರಿಗೆ, ಕಿಂಗ್. ಅಂತ ಅದ್ಭುತವಾದಂತಹ ಶೇರ್ ಮಾರ್ಕೆಟ್ ಮಾಡ್ತಕ್ಕಂತ ರಾಕೇಶ್ ಜುಂಜುನ್ವಾಲಾ ಅವರಿಗೆ ಅವ್ರು ತಮ್ಮ ನಲವತ್ತನೇ ವಯಸ್ಸಿಗೆನೆ ನಲವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಗಳಿಸಿದ್ರು.
ಅವರು ಒಂಬತ್ತು ಕಂಪನಿಗಳಿದ್ದು ಅವ್ರ ಅವ್ರ ಅಂಡರ್ದಾಗ ಒಂಬತ್ತು ಕಂಪನಿಗಳು. ಅತಿ ಶೀಘ್ರದಲ್ಲಿ ಧನ ಸಂಪಾದನೆಯನ್ನ ಮಾಡಿದರು. ಅವರು ಪ್ರತಿ ಹದಿನೈದು ನಿಮಿಷಕ್ಕ ಒಂದು ಸಿಗರೇಟ್ ಸೇದ್ತಿದ್ರು. ಪ್ರತಿ ಅರ್ಧ ಗಂಟೆ ಒಂದು ಪೆಗ್ ಕುಡಿತಿದ್ರಂತ. ಡ್ರಿಂಕ್ಸ್ ಬೇಕು ಅವರಿಗೆ. ಬಹಳ ಇಂಟೆಲಿಜೆಂಟ್ ಅವರು, ಶೇರ್ ಮಾರ್ಕೆಟ್ ಕಿಂಗ್ ಅವರು. ಅವರಿಗೆ ಐವತ್ತನೇ ಅವ್ರ ಐವತ್ತನೇ ವಯಸ್ಸಿಗೆ ಸಕ್ಸಸ್ಫುಲ್ ಮ್ಯಾನ್ ಅಂತ ತಿಳ್ಕೊಂಡು ಸನ್ಮಾನ ಮಾಡಿದರು. ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಅವ್ರ ಐವತ್ತನೇ ವಯಸ್ಸಿನಾಗ ಸಕ್ಸಸ್ಫುಲ್ ಮ್ಯಾನ್ ಅಂತ ತಿಳ್ಕೊಂಡು ಅವ್ರಿಗೆ ಸನ್ಮಾನ ಮಾಡಿದ್ರು. ಆದ್ರೆ ಆ ಸನ್ಮಾನ ಸಮಾರಂಭದೊಳಗೆ ಒಂದು ಮಾತು ಹೇಳ್ತಾರ ಅವರು. ಯಾರು? ರಾಕೇಶ್ ಜುಂಜುನ್ವಾಲಾ ಅವರು. ಅವ್ರ ಏನ್ ಹೇಳ್ತಾರ ಅಂದ್ರ, ನನಗೇನೋ ನೀವು ಇವತ್ತು ಸಕ್ಸಸ್ಫುಲ್ ಮ್ಯಾನ್ ಅಂತ ತಿಳ್ಕೊಂಡು ಸನ್ಮಾನ ಮಾಡ್ತಾ ಇದ್ದೀರಿ, ಆದ್ರೆ ನಾನು ನಿಜವಾಗ್ಲೂ ಸಕ್ಸಸ್ಫುಲ್ ಮ್ಯಾನ್ ಅಲ್ಲ. ನಾನು ಶೇರ್ ಮಾರ್ಕೆಟ್ನೊಳಗ ಸಾಕಷ್ಟು ಧನ ಸಂಪಾದನೆಯನ್ನ ಮಾಡಿದ್ದು ನಿಜ, ಆದರೆ ನಾನು ನನ್ನ ಹೆಂಡತಿ ಮಕ್ಕಳಿಗೆ ಸರಿಯಾದ ಸಮಯವನ್ನು ಕೊಡ್ಲಿಕ್ಕಾಗ್ಲಿಲ್ಲ, ಹೆಂಡತಿ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ತಗೊಳ್ಳಿಕ್ಕಾಗ್ಲಿಲ್ಲ, ಸದಾ ನನ್ನ ಕೆಲಸದೊಳಗನ ನಾನು ಬ್ಯುಸಿ ಆಗಿಬಿಟ್ಟೆ. ಜೊತೆಗೆ ನಾನು ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು ಮಾಡಿ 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 ನನ್ನ ಆರೋಗ್ಯವನ್ನು ಕೆಡಿಸ್ಕೊಂಡ್ಬಿಟ್ಟೆ. ಹೀಗಾಗಿ ನಾನು ಬಿಸ್ನೆಸ್ನೊಳಗೆ ಸಕ್ಸಸ್ ಆಗಿರ್ಬೋದು, ಆದ್ರೆ ಜೀವನದೊಳಗೆ ನಾ ಫೇಲ್ ಆಗೀನಿ. ಅದಕ್ಕೆ ನಿಜವಾಗ್ಲೂ ನನ್ನ ದೃಷ್ಟಿಯ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ ನಾನು ಸಕ್ಸಸ್ಫುಲ್ ಮ್ಯಾನ್ ಅಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಅವರು ಮುಂದ ತಮ್ಮ ಐವತ್ತು ಐವತ್ತೊಂದನೇ ವಯಸ್ಸಿನಿಂದ ಹಿಡ್ಕೊಂಡು ಆ, ಅವ್ರು ತೀರ್ಕೊಳ್ಳೋ ತನಕನು, ಅವರು ದೇಹತ್ಯಾಗ ಮಾಡುವವರೆಗೂ, ಸರ್ವಸಾಧಾರಣ ಅರವತ್ತೊಂದನೇ ವಯಸ್ಸಿನವರೆಗೂ ಏನ್ರಿ, ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರ ಇಪ್ಪತ್ತೆರಡಕ್ಕೆ ಅವರು ದೇಹಾಂತ ಮಾಡಿದ್ರು. ಅಲ್ಲಿವರೆಗೂ ಅವ್ರು ಬೆಡ್ ಮೇಲೆ ಇದ್ರು. ಅದಕ್ಕ ಬರೀ ದೇ ನಾವು ಧನ ಸಂಪಾದನೆ ಮಾಡಿದ್ರೆ ಮಾತ್ರ ಸಕ್ಸಸ್ ಆದಂಗಲ್ಲ ಅನ್ನುವಂಥ ಮಾತನ್ನ ಸ್ವತಃ ಅವರೇ ಹೇಳ್ತಿದ್ರು. ಅದಕ್ಕೆ ನಾನು ಅವರನ್ನು ಬಹಳ ಮೆಚ್ಚುತ್ತೀನಿ. ನಾನು ಪ್ರಾಮಾಣಿಕವಾಗಿ ತಮ್ಮ ತಪ್ಪನ್ನು ಯಾರು ಒಪ್ಕೋತಾರೋ ಅವರು ಗ್ರೇಟ್ ಮ್ಯಾನ್. ಅದಕ್ಕೆ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ಇನ್ನೂ ಕೆಲವು ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಮ್ಮ ಜೊತೆ ಚರ್ಚೆ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಹೆಲ್ಪ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.